ಮಾತಾಡ್ರಿ.
ಉಸ್ಕಿಹಾಳ ಗ್ರಾಮದಲ್ಲಿ ಅಂಗನವಾಡಿ ಕೇಂದ್ರದಲ್ಲಿ ಅವ್ಯವಸ್ಥೆ ನಡೆದೈತೆ. ಗೋಧಿ ನುಚ್ಚು ಅಂತೇಳಿ ತೌಡುಗಳು ಕಳಿಸಿದ್ರೆ ತೌಡು ಇಲ್ಲಿ ಊರು ಸಾರ್ವಜನಿಕರಲ್ಲಿ ಮನವಿ ಮತ್ತು ಅಧಿಕಾರಿಗಳಿಗೆ ಹೇಳ್ತಿದ್ದೀವಿ, ಏನು ತಕ್ಷಣ ಬಂದು ವಿಸಿಟ್ ಮಾಡಿ ಮಕ್ಕಳಿಗೆ ತಕ್ಷಣ ಪೌಷ್ಟಿಕಾಹಾರ ಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂತೀವಿ. ಇದು ಗಮನಕ್ಕಿರ್ಬೇಕು ಅಧಿಕಾರಿಗಳಿಗೆ. ತಮ್ಮ ಮಕ್ಕಳಾದ್ರೆ ತಿನ್ಬೋದನ್ನ ಇದನ್ನು ತಮ್ಮ ಮಕ್ಕಳಾದ್ರೆ ತಿನ್ಬೋದಾ? ಇದು ನಮ್ಮ ಮಕ್ಕಳಿಗೆ ತಿನ್ನಿಸಿ ಏನಾರ ನಿನ್ನೆ ಹೆಚ್ಚು ಕಡಿಮೆ ಆಗಿದೆ ಮಕ್ಕಳಿಗೆ, ಎರಡು ಮೂರು ಮಕ್ಕಳಿಗೆ ಎರಡು ಮೂರು ಮಕ್ಕಳಿಗೆ ಹೆಚ್ಚು ಕಡಿಮೆ ಆಗೈತೆ. ಆದ್ರೆ ನಾವು ಫೋನ್ ಮಾಡಿದರೆ ಸಿ ಡಿ ಪಿ ಅವ್ರು ಏನಂತಾರೆ, ಏ ಬರ್ತೀನಿ ಇರೋ ಅದು ಮಾಡ್ತೀನಿ ಅಂತ ನಮಗೇ ದೌರ್ಜನ್ಯ ಮಾತಾಡ್ತಿದ್ದಾರೆ. ಆನ್ the ಸ್ಪಾಟಲ್ಲಿ ಬರಬೇಕು, ಬಂದು ವಿಸಿಟ್ ಮಾಡಿ ಉಸ್ಕಿಹಾಳ ಗ್ರಾಮಕ್ಕೆ ನ್ಯಾಯ ಕೊಡಿಸ್ಬೇಕಂತ ಅಂತ ಹೇಳಿ ನಾವು ಮಾತು ಬಾರ ಮಾಡ್ಕೊ.
ಏನ್ ಸರಿ ಇಲ್ಲ.
ವಿಡಿಯೋ ಯಾರು ಮಾಡಿ ದೊಡ್ಡ ನಿಂತು ಅಲ್ಲಪ್ಪ, ಅಲ್ಲಿ ನಿಂತಗ ಮಾತಾಡ್ಬಿಡು, ಮಾತಾಡು. ಅದು ಆಮೇಲೆ ತೆಗೆ.
ಮಾಮ, ಕೈ ಪುಟ್ಟು ತಗಪ್ಪ ಅಣ್ಣ, ಪುಟ್ಟು ತಗ ಕೈ.
ಏ ತಗ ತಗ
ತಗ ಬಸವದ, ಏ ಪುಟ್ ತಗ.
ಕೈ ಹಾಕ.
ತಗ.
ಕೈ ಓಸ್ಕೆ ಎಲ್ಲರ ಕೈ ತರ್ರಿ, ಎಲ್ಲರ ತರ್ರಿ. ಕೈಗೆ ಕೈಗಳು
ಗೋಧಿ ನುಚ್ಚದು.
ನುಚ್ಚಂತ, ಗೋಧಿ ನುಚ್ಚಂತ ನೋಡ್ರಿ.
ತೌಡು ದಿನ ಆ ಕಡೆಗೆ ಒಂದೊಂದು.
ತೌಡು ತೌಡನ
ಮಾತಾಡ್ರಿ.
ಈ ಹುಣಚಿ ಮೇಲೆ ಹಾಕ, ಹುಣಚಿ ಮೇಲೆ ಹಾಕ ಸ್ವಲ್ಪ ಕಾಣ್.
ತೌಡು ಈ ಮಕ್ಕಳು ತಿಂತಾರ ಅಂತೇಳಿ ಸ್ವಲ್ಪ ಮಾತಾಡ ಯಾರು.
ನಾವು ಈ ಹುಣಚಿ ಮೇಲೆ ಹಾಕಿ ಸ್ವಲ್ಪ ಕಾಣ್ಬೇಕಲ್ಲ ಅವ್ನಿಗೆ.
ಮಾಮ, ಮಾಮ, ಈಗ ನಿಂದು ಮಾತಾಡ್ರಂತ ಒಬ್ರು.
ಮಾತಾಡು ಅಲ್ಲಿ ಮಾಮ ಕೊಡ್ ಕೈ.
ಇಂಥ ಮಕ್ಕಳು ಸಾಯ್ತಾರೆ,
ಬೋರ್ಡ್ ತೆಗಿಯ.
ಹಾಂ,
ಈ ಬೋರ್ಡ್ ತೆಗೀರಿ, ಬೋರ್ಡ್. ಮಾಮ, ಸ್ವಲ್ಪ ಇತ್ತ ಸರ್, ಬೋರ್ಡ್ ತಾ.
ಎಲ್ಲ ಊರಿಂದ.
ಇಲ್ಲಿ ಬಾ.
ಬಾ ದೀಕ್ಷಿತ್ ಬಾ. ಇದು ಉಸ್ಕಿಹಾಳ ಗ್ರಾಮ ಅಂಗನವಾಡಿ.
ಮರಿ ಗೌಡ ಕಡೆ ಬರ್ರಿ.
ಇಲ್ಲಿ ಚಿಕ್ಕ ಮಕ್ಕಳ ಅಂಗನವಾಡಿ ಕೇಂದ್ರ ಅಂದ್ರೆ ಇದು ಒಂದು ನಮ್ಮದು ಉಸ್ಕಿಹಾಳದಲ್ಲಿ ಒಂದೇ ಅಂಗನವಾಡಿ ಕೇಂದ್ರ ಇರೋದು. ಇಲ್ಲೇ ಚಿಕ್ಕ ಮಕ್ಕಳಿಗೆ ಇದು ರವಾ ನುಚ್ಚು ಅಂತೇಳಿ ಅಡಿಗೆ ಮಾಡ್ತಾ ಇದ್ದಾರೆ. ಇದನ್ನ ನಿನ್ನೆ ಊರಲ್ಲಿ ಬಂದು ಬುದ್ಧಿವಂತರು ಚೆಕ್ ಮಾಡಿದಾಗ ಇದು ಗೊತ್ತಾಗಿದ್ದು ನಮ್ಗೆ. ಯಾಕಂದ್ರೆ ಇದು ನೋಡ್ರಿ ಏನಿದೆ ಇದರಲ್ಲಿ, ಬರೇ ತೌಡು, ರವೆ ಇಲ್ಲ, ಏನಿಲ್ಲ. ಇಂಥ ಚಿಕ್ಕ ಮಕ್ಕಳಿಗೆ ಫುಡ್ ಪಾಯ್ಸನ್ ಆಗೋ ಚಾನ್ಸ್ ಇದೆ.
ಆಗಿದೆ ಅಂತ ಹೇಳು.
ಫುಡ್ ಪಾಯ್ಸನ್ ಆಗಿದೆ ಕೆಲವೊಂದು ಮಕ್ಕಳಿಗೆ.
ಆಗೈತಿ ಎಲ್ಲ ತೌಡಿದ.
ಆಗೈತೆ ದವಾಖಾನೆ.
ಇದನ್ನ ಯಾರೋ ಪೂರಾ ನಿಷ್ಕಾಳಜಿ ಮಾಡಿ ಇದನ್ನ ಅಡಿಗೆ ಮಾಡಕತ್ತಾರ.
ಮಾಲ್ ಓಟ್ ಇದೇ ತರ ಐತಿ.
ಅದಕ್ಕೆ ನಿನ್ನೆ ಊರಾಗ ಬಂದು ನಾಲ್ಕು ಮಂದಿ ಕೇಳಿದಾಗ ಇದನ್ನ ಈ ತರ ತೋರಿಸಿ ಇದನ್ನ ಅಡಿಗೆ ಮಾಡಂತ ಯಾರು ಮೇಲಾಧಿಕಾರಿಗಳು ಯಾರು ಅಂತ ಹೇಳ್ತಾರೆ ಈಗ ನಮಗೆ ಇವರು. ಮೇಲಾಧಿಕಾರಿ ಅಂತ ಅಡಿಗೆ ಮಾಡ್ರಿ, ಎಲ್ಲ ಕಡೆ ಇದನ್ನ ಕಳಿಸಿ ನೀವು ಮಾಡಂಗ ಮಾಡ್ರಿ ಅಂತ ಯಾರಂತ. ಅದಕ್ಕೆ ದಯವಿಟ್ಟು ಅವ್ರು ಯಾರಾದ್ರ ಆಫೀಸರ್ ಬರಬೇಕು. ಇಲ್ಲಿ ನಾವೆಲ್ಲ ಉಸ್ಕಿಹಾಳ ಗ್ರಾಮಸ್ಥರ ಧರಣಿ ಮಾಡಕತ್ತೀವಿ ಇವತ್ತು.
ಇತ್ತಗಿಡಿ ಇತ್ತಗಿಡಿ ಮಾಡ ಮಾತಾಡ.
ಅವ್ರು ಬರೋ ತನಕ ನಾವು ಇದನ್ನ ಹೋರಾಟ ಮುಂದುವರಿಸ್ತೀವಿ. ಅವ್ರು ಆದಷ್ಟು ಬೇಗನೆ ಕರೆಸಿ ಈ ಚಿಕ್ಕ ಮಕ್ಕಳಿಗೆ ನ್ಯಾಯ ಕೊಡ್ಬೇಕು, ಆಮೇಲೆ ಊರಲ್ಲಿ ನ್ಯಾಯ ಕೊಡ್ಬೇಕು. ಇದು ನೋಡಿ, ಈ ತರ ಕೊಟ್ರೆ ಮಕ್ಳು ಏನಾಗಬೇಕು? ತಮ್ಮ ಮಕ್ಳು ತಿಂತಾರೆ ಇದನ್ನ, ತಾವು ತಿಂತಾರ? ಕರೆಸ್ರಿ ಅವ್ರನ್ನ.
ಅದೇ ಅವ್ರಿಗೆ ಅಡಿಗೆ ಮಾಡಿಸ್ತೀವಿ, ಬಂದು ಅವ್ರು ಸ್ವಲ್ಪ ಊಟ ಮಾಡಿ ಹೋಗ್ಲಿ.
ಅವ್ರಿಗೆ ಅಡಿಗೆ ಮಾಡ್ತೀವಿ, ಅವ್ರು ಊಟ ಮಾಡೋಲ್ಲ ಇದನ್ನ.
ಅವ್ರು ಸ್ವಲ್ಪ ಟೇಸ್ಟ್ ನೋಡಿ ಹೆಂಗೈತೆ ಅಂತ.
ಹಾ, ಅವ್ರು ಊಟ ಮಾಡಿದ್ರೆ ಬೇಕಾ ನಾವು ಹೌದು ಅಂತೀವಿ ಇದಕ್ಕೆ.
ಹಾ, ಅವ್ರ ಸಾಬ್ರು ಊಟ ಮಾಡಿ ಹೋಗಲ್ಲ.
ಯಾಕ ಅವ್ರು ಊಟ ಮಾಡಿ ಸಾಹೇಬ್ರು ಇದನ್ನ ಯಾರು ಅಂಗನವಾಡಿ ಸಿ ಡಿ ಪಿ ಅದಾರ, ಡಿ ಡಿ ಪಿ ಅದಾರ, ಈ ಸಂಬಂಧಪಟ್ಟ ಅಧಿಕಾರಿಗಳು ಬರ್ಬೇಕು.
ಅವ್ರು ಅವ್ರು ನಾವೆಲ್ಲರೂ ಯಾರ ಮೇಲೆ ಸಾಬ್ರ ಊಟ.
ಬರೋ ತನಕ ನಾವು ಇದನ್ನ ಇಷ್ಟೇ ಹೇಳ್ತೀವಿ ನೋಡ್ರಿ.
ಹಾ,
ಹೇಳ್ರಿ ಮೇಲೆ ತಿಳಿಸ್ರಿ ನೀವು.
ಎಲ್ಲತ್ರ ಟಿವಿ ನೈನ್ ಕರ್ಸ್ತು ಅಂತ ಹೇಳ್ಬಿಡ್ರಿ.
ಮ್ಯಾನೇಜರ್.